Hi friends, welcome back to my YouTube channel. ನಾವು ಬೆಳಗ್ಗೆನೇ ಕೆಂಡ ಇತ್ತಲ್ಲ ಫ್ರೆಂಡ್ಸ್, ಊರಿಗೆ ಹೋಗಿದ್ನಲ್ಲ, ಅದೇ ಅಲ್ಲೇ ಬ್ಲಾಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಕೆಂಡ ಇತ್ತು ಅಂತ ನಾನು ನಮ್ಮ ಅತ್ತಿಗೆ ಇಬ್ಬರು ಅತ್ತಿಗೆನೂ ರೆಡಿ ಆದ್ವಿ ಫ್ರೆಂಡ್ಸ್. ಕೆಂಡ ಎಲ್ಲ ಮುಗಿಸ್ಕೊಂಬಂದು ಒಲೆ ಪೂಜೆ ಮಾಡ್ಕೊತಾ ಇದ್ದೀವಿ. ಇವಾಗಿಂದ ಚಿಕನ್ನು ಮಟನ್ನು ಎಲ್ಲ ಮಾಡಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಇಲ್ಲಿ ಅಮ್ಮನ ಪೂಜೆ ಮಾಡಿ ಕಳಿಸ್ತೀವಿ. ಹಂಗಾಗಿ ಕಳ್ಸೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮ ಅಕ್ಕ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಳಸ ಫ್ರೆಂಡ್ಸ್? ನಾವು ಈ ಥರ ರೆಡಿ ಮಾಡಿದ್ದೀವಿ. ನಮ್ಮ ಅಕ್ಕನೇ ಎಲ್ಲ ರೆಡಿ ಮಾಡಿದ್ದು. ಅದಾದಮೇಲೆ ನಾನು ಪೂ ದೇವ್ರ ದೇವರಿಗೆ ಸ್ವಲ್ಪ ಸೀರೆ ಎಲ್ಲ ಕೊಡಬೇಕಾಗಿತ್ತು. ಸೀರೆ, ಹೂವು, ಬಾಳೆಹಣ್ಣು, ಊದಿಗಡ್ಡಿ, ಕರ್ಪೂರ, ಮಡ್ಲಕ್ಕಿ ಎಲ್ಲ ತಗೊಂಡೋಗಿ ಕೊಟ್ಟು ಬರಬೇಕಾಗಿತ್ತು. ಹಾಗಾಗಿ ನಾನು ನಾನು ಹಂಗಾಗಿ ರೆಡಿ ಮಾಡ್ಕೊತಾ ಇದ್ದೆ ಅದನ್ನು. ಆಮೇಲೆ ಇಲ್ಲಿ ಅಮ್ಮನ ಪೂಜೆ ಮಾಡಿ ಕಳ್ಸೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಥರ ಒಂದು ಹೊಸ ಕುಂಭ ಎಲ್ಲ ತೊಗೊಂಬಂದ್ಬಿಟ್ಟು, ಹೊಸ ಜಾಕೆಟಿನ ಬಟ್ಟೆ, ಕುಂಭ ಎಲ್ಲ ತೊಗೊಂಬಂದು ಪೂಜೆ ಮಾಡಿ ಕಳಿಸ್ತೀವಿ. ಅದಾದಮೇಲೆ ನಮ್ಮ ಅಣ್ಣನ ನಮ್ಮ ಅಣ್ಣನ ಮಗಳಿಗೆ ಬೇವಿನ ಸೀರೆ ಉಡಿಸ್ತಾರೆ. ಮತ್ತು ಮಕ್ಕಳನ್ನ ಇದರಲ್ಲಿ ಯೂಟ್ಯೂಬಲ್ಲೆಲ್ಲ ತೋರಿಸ್ಬಾರ್ದಲ್ಲ, ಹಂಗಾಗಿ ಜಾಸ್ತಿ ಏನು ತೋರಿಸ್ಲಿಲ್ಲ. ಇಲ್ಲಿ ಅಮ್ಮಂಗೆ ಮೊಸರನ್ನ ಮಾಡಿ ಎಡೆ ಮಾಡಿದರು. ಅದಾದಮೇಲೆ ಕೋಳಿನೂ ಮತ್ತು ಕುರಿನೂ ಕೊಯ್ತಾರೆ. ಮತ್ತು ಬ್ಲಡ್ಡೆಲ್ಲ ತೋರಿಸ್ಬಾರ್ದಲ್ವ ಫ್ರೆಂಡ್ಸ್, ಹಾಗಾಗಿ ನಾನು ಅದನ್ನೇನು ಶೂಟ್ ಮಾಡ್ಕೊಳ್ಳಿಲ್ಲ, ಇದನ್ನೇ ಶೂಟ್ ಮಾಡ್ಕೊಂಡ್ವಿ. ಇದಕ್ಕೆ ಯಾರ್ಯಾರು ರಿಲೇಷನ್ ಬಂದಿರ್ತಾರೋ ಅವರನ್ನೆಲ್ಲ ಅವರೆಲ್ಲರೂ ಇದಕ್ಕೆ ಪೂಜೆ ಮಾಡ್ತೀವಿ. ಈ ಕುಂಭಕ್ಕೆ ಎಲ್ಲ ಪೂಜೆ ಗೀಜೆ ಮಾಡಿ ಅಮ್ಮನ ಪೂಜೆ ಮಾಡಿ ಕಳ್ಸೋದು ಅಂತ ಮಾಡ್ತಾರೆ. ಇವರು ಕೆಳಗಡೆ ಇರೋರು ಎರಡನೇ ಅತ್ತಿಗೆ, ಅಲ್ಲಿ ಪೂಜೆ ಮಾಡ್ತಿರೋರು ಫಸ್ಟ್ನೇ ಅತ್ತಿಗೆ ಫ್ರೆಂಡ್ಸ್. ನನಗೆ ನನಗೆ ಸ್ವಲ್ಪ ನನಗೆ ವಾಯ್ಸ್ ಓವರೇ ಕೊಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಸ್ವಲ್ಪ ಕೋಲ್ಡು ಕಫ ಆದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ವಾಯ್ಸ್ ಓವರೇ ಕೊಡ್ತಾಯಿಲ್ಲ, ಕೊಡೋಕ್ಕೆ ಆಗ್ತಾಯಿಲ್ಲ. ವಾಯ್ಸೆಲ್ಲ ಕಿಚ್ ಕಿಚ್ ಅನ್ನೋ ಥರ ಬರ್ತಾಯಿದೆ, ಕೋಲ್ಡಾಗಿ, ಇಲ್ಲ ಕೆಮ್ಮು ಬರ್ತಾಯಿದೆ, ಈ ಥರ ಆಗ್ತಾಯಿದೆ ಫ್ರೆಂಡ್ಸ್. ಈ ಥರ ಪೂಜೆ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗ್ಸಾಯ್ತು ಫ್ರೆಂಡ್ಸ್. ಇದನ್ನು ದೇವಸ್ಥಾನದ ಹತ್ರ ತಗೊಂಡೋಗಿ ಅಲ್ಲಿ ಎಲ್ಲರ ಮನೆಗೂ ಅಮ್ಮನ ಪೂಜೆ ಮಾಡ್ಕೊಬಂದಿರ್ತಾರೆ. ಯಾರಾದರೂ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವರೆಲ್ಲ ಪೂಜೆ ಮಾಡ್ಕೊಬಂದಿರ್ತಾರೆ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಬಿಟ್ಟು ಅದನ್ನು ಅಮ್ಮನ ಅಲ್ಲಿ ದೇವಸ್ಥಾನ ಹತ್ರ ಕಳಿಸ್ಬಿಟ್ಟು ಬರ್ತಾರೆ ಫ್ರೆಂಡ್ಸ್. ಅಲ್ಲಿ ಅವರಿಗೆ ಅದು ಬೇವಿನ ಸೀರೆ ಎಲ್ಲ ಉಡ್ಸಿರ್ತಾರಲ್ಲ, ಹಂಗಾಗಿ ಅದನ್ನು ಪೂಜೆ ಗೀಜೆ ಎಲ್ಲ ಮಾಡಿ ಮುಗಿಸ್ತಾರೆ. ಅದಾದಮೇಲೆ ಸಂಜೆ ಮಟನ್ ಸಾಂಬಾರೆಲ್ಲ ಮಾಡಿದರು. ಅದೆಲ್ಲ ಊಟ ಮಾಡಿಕೊಂಡು ನಾನು ನಮ್ಮ ಅಮ್ಮ ಮನೆಗೆ ಬಂದೆ. ನಾನೇನು ಮಟನ್ ಸಾರು ಊಟ ಮಾಡಲಿಲ್ಲ, ನನಗೋಸ್ಕರ ಪಲಾವ್ ಮಾಡಿಸ್ಕೊ ಮಾಡಿಕೊಟ್ಟಿದ್ರು ನಮ್ಮ ಅತ್ತಿಗೆ. ನಾನು ನಮ್ಮಮ್ಮ ಮನೆಗೆ ಬಂದೆ. ನಮ್ಮಮ್ಮ ಇಲ್ಲಿ ಕುಂಬಳಕಾಯಲ್ಲಿ ಕಡುಬು ಮಾಡ್ತಿದ್ದಾರೆ ಫ್ರೆಂಡ್ಸ್. ಕಡುಬು ಕಟ್ತಾರೆ, ಹಂಗಾಗಿ ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಮಾಡೋದು ಅಂತ. ಕುಂಬಳಕಾಯಿನ ಕಟ್ ಮಾಡಿಕೊಂಡು ಚೆನ್ನಾಗಿ ತುರ್ಕೋಬೇಕು ಫ್ರೆಂಡ್ಸ್. ಅದಾದಮೇಲೆ ಮೂರು ಪಾವು ಅಕ್ಕಿ ತಗೊಂಡಿತ್ತು. ಮೂರು ಪಾವು ಅಂದರೆ ಅದೇ ಮೂರು ಲೋಟ ಅಲ್ವಾ ಫ್ರೆಂಡ್ಸ್, ಅದೇ ಅದರಲ್ಲಿ ಮೂರು ಪಾವು ಅಕ್ಕಿ ತಗೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಹುರ್ಕೋಬೇಕು. ಆಮೇಲೆ ಮಿಕ್ಸಿ ಮಾಡ್ಕೋಬೇಕು ಫ್ರೆಂಡ್ಸ್. ತರಿ ತರಿಯಾಗಿ ರವೆ ಬರುತ್ತಲ್ಲ, ಆ ಟೈಪು ಪುಡಿ ಆಗಬೇಕು. ಇಲ್ಲಿ ರಾಧಿಕಾ ಮಾಡ್ತಾಯಿದ್ದಾಳೆ, ನಾನು ಖುಷಿ ಹಿಡ್ಕೊಂಡು ಕೂತಿದ್ದೀನಿ.
ಆಮೇಲೆ ಬೆಲ್ಲನೂ ತುರಿದಾಕೊಬೇಕು. ಕುಂಬಳಕಾಯಿ ಚೆನ್ನಾಗಿ ಬೀಜ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಅದನ್ನು ತುರಿತಾ ಇದ್ದಾರೆ ಅಮ್ಮ. ಈ ಕಡೆ ಏಲಕ್ಕಿ ಮತ್ತು ಒಣಶುಂಠಿ ಹಾಕ್ಕೊಂಡು ಅಕ್ಕಿಗೆ ರುಬ್ಕೊಂಡು ಬಂದೆ. ಈ ಕಡೆ ನನ್ನ ತಂಗಿ ಬೆಲ್ಲ ಎಲ್ಲ ತುರಿದ, ಅವಳು ಕ ತುರ್ಕೊಟ್ಟಿದ್ಲು ನಮ್ಮಮ್ಮಂಗೆ, ಇಲ್ಲ ಹೆಚ್ಚು ಹೆಚ್ಚಿದ್ಲು ತುರೋ ಮನೆಯಲ್ಲಿ. ಅದಾದಮೇಲೆ ಈ ಕುಂಬಳಕಾಯಿ ಮತ್ತು ಇದು ಅಕ್ಕಿ ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಂದಿದ್ವಲ್ಲ ಹಂಗೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ಇದನ್ನು ಕಟ್ಟೋಕ್ಕೆ ಬಾಳೆದೆಲೆ ಇಲ್ಲಾಂದರೆ ಮುತ್ಕುದೆಲೆ ಯೂಸ್ ಮಾಡ್ತಾರೆ ನಮ್ಮ ಸೈಡು. ಇದನ್ನ ಮೂರೂ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಕುಂಬಳಕಾಯಿ ತುರಿದಿದ್ದು ಮತ್ತು ಮ ಅಕ್ಕಿ ಎಲ್ಲ ರುಬ್ಕೊ ರುಬ್ ರುಬ್ಕೊಂಬಂದ್ವಲ್ಲ ಅದು, ಮತ್ತು ಬೆಲ್ಲ, ಏಲಕ್ಕಿ ಶುಂಠಿ, ಏಲಕ್ಕಿ ಕಾಯಿ ಮತ್ತು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬರ್ತಾರೆ. ಒಣ ಶುಂಠಿ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಬಾಳೆದೆಲೆ ತಪ್ಪಿದ್ರೆ ಮುತ್ಕುದೆಲೆ ಬರುತ್ತಲ್ಲ ಅದರಲ್ಲಿ ಕಟ್ತಾರೆ. ನೋಡಿ ಯಾವ ಥರ ಕಟ್ಟೋದಂತ ನಮ್ಮಮ್ಮ ತೋರಿಸ್ತಾರೆ. ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅದೆಲ್ಲ ನೀಟಾಗಿ ಒಂದು ಹದ ಆಗಬೇಕು. ಅಲ್ಲಿ ತನಕ ನೀಟಾಗಿ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗೂ ನಾಲ್ಕು ಗಂಟೆಗೆ ಟ್ರೈನ್ ಇತ್ತು ಫ್ರೆಂಡ್ಸ್. ಅದು ನಿನ್ನೆನೇ ನಾವು ಊರಿಗೆ ಹೊರಟಿದ್ವಿ. ನಮಗೂ ನಾಲ್ಕು ಗಂಟೆಗೆ ಟ್ರೈನ್ ಇತ್ತು. ಹಂಗಾಗಿ ನಾವು ಬರಬೇಕಾಗು ಬೇಗ ಬೇಗ ಮಾಡ್ತಾಯಿದ್ದಾರೆ. ನಮಗೂ ನಾಲ್ಕು ಗಂಟೆ ಟ್ರೈನ್ ಬೇರೆ ಇತ್ತು. ಮತ್ತು ಊರಿಂದ ಒಂದು ಎರಡು ಗಂಟೆ ಎರಡೂವರೆಗೆ ನಾವು ಮನೆ ಬಿಡಬೇಕು. ಹಂಗಾಗಿ ಆವಾಗಲೇ ನಮಗೆ ಟ್ರೈನ್ ಸಿಗೋದು. ಊರಲ್ಲೆಲ್ಲ ಹೆಂಗೆ ಅಂದರೆ ಪ್ರೈವೇಟ್ ಬಸ್ ಬರುತ್ತಲ್ಲ ಫ್ರೆಂಡ್ಸ್, ಟೈಮಿಂಗ್ಸ್ ಪ್ರಕಾರ ಬಸ್ಸು, ಆ ಬಸ್ಸಲ್ಲಿ ಬರಬೇಕಾಗಿತ್ತು. ಅದರಲ್ಲೂ ನಮ್ಮೂರಿಂದ ನಾವು ಒಂದು ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡೇ ಬರಬೇಕು ಫ್ರೆಂಡ್ಸ್. ಆಮೇಲೆ ನಮ್ಮಮ್ಮ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿತ್ತು, ಮತ್ತು ಹೋಗ್ತೀವಿ ಅಂತ. ರಾಧಿಕಾ ಕೇಳಿದ್ಲು, ಅಮ್ಮ ಕುಂಬಳಕಾಯಿ ಕಡುಬು ಮಾಡಿಕೊಡಮ್ಮ, ಹೆಂಗಿದ್ರು ಮನೇಲಿ ಇದೆಯಲ್ಲ ಅಂತ. ಅದಕ್ಕೆ ನಮ್ಮಮ್ಮ ಮಾಡ್ಕೊಂಡು ಕೂತಿದ್ರು. ನನಗೆ ಸ್ವೀಟ್ ಅಂದರೆ ಅಷ್ಟು ಇಷ್ಟನೇ ಆಗೋಲ್ಲ. ಇನ್ನು ನಾನ್ ವೆಜ್ಜು ತಿನ್ನಲ್ಲ, ಸ್ವೀಟು ತಿನ್ನಲ್ಲ, ಬರೀ ಪಲಾವು ಚಿತ್ರಾನ್ನ ಈ ಥರದ್ದೇ ನಾನು ಜಾಸ್ತಿ ಇಷ್ಟಪಡ್ತೀನಿ. ಅದಕ್ಕೆ ಅಲ್ಲಿ ಎಲೆ ಎಲ್ಲ ತಂದು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಮಂಚದ ಮೇಲೆ ಇದೆ. ಆಮೇಲೆ ಅದು ನಾರು ಬರುತ್ತಲ್ಲ ಬಾಳೆದೆಲೆದು, ಅದು ತೊಗೊಂಬಂದಿತ್ತು ನಮ್ಮಪ್ಪ. ನಾನು ಖುಷಿ ಇಲ್ಲಿ ಖುಷಿಲಿ ಎತ್ಕೊಂಡು ಕೂತಿದ್ದೀನಿ. ನಮ್ಮ ಅಮ್ಮನ ಹತ್ರ ಅವ್ನು ಮಾತಾಡ್ಕೊ ಅವನು ಆಟ ಆಡ್ಕೊಂಡು ಕೂತಿದ್ದಾನೆ. ಈ ಸಲ ಪರವಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ನಮ್ಮ ಅಮ್ಮನ ಹತ್ರ ಎಲ್ಲ ಹೋದ ಅವನು. ಸಲ ಸಲ ಯಾರ ತಕ್ಕೂ ಹೋಗ್ತಾ ಇರಲಿಲ್ಲ. ಈ ಸಲ ಸ್ವಲ್ಪ ಪರವಾಗಿಲ್ಲ, ಆಟ ಎಲ್ಲ ಕಮ್ಮಿ ಮಾಡ್ತಾಯಿದ್ದ, ಕಮ್ಮಿ ಮಾಡಿದ್ದಾನೆ, ಎಷ್ಟೋ ಬೆಟರ್ ಅಂತ ನಮ್ಮ ಅಮ್ಮಗೂ ನಮ್ಮ ಅಮ್ಮನೂ ಹೇಳ್ತು, ಎಷ್ಟೋ ಬೆಟರ್ ಪರವಾಗಿಲ್ಲ ಇವಾಗ ಒಂದು ಸ್ವಲ್ಪ ಬರ್ತಾನೆ ಅಂತ. ಸಲ ಸಲ ಹೋದಾಗ ನಾನು ತಪ್ಪಿದರೆ ರಾಧಿಕಾ ಇಬ್ಬರೇ ಹಿಡ್ಕೋಬೇಕು. ಈ ಸತಿ ಪರವಾಗಿಲ್ಲ, ಎಲ್ಲರ ತಕ್ಕೂ ಹೋದ. ಈ ಥರ ಮುತ್ಕುದೆಲೆ ಬರುತ್ತಲ್ಲ ಫ್ರೆಂಡ್ಸ್, ಅದು ಅದರಲ್ಲೂ ಕಟ್ತಾರೆ ನಮ್ಮ ಸೈಡು. ಸಿಕ್ಕಿಲ್ಲ ಅಂದರೆ ಬಾಳೆದೆಲೆ ಸಹಿತ ಕಟ್ಕೋಬೋದು. ಈ ಥರ ಈ ಥರ ಇಟ್ಬಿಟ್ಟು ಇದು ಬಾಳೆದು ನಾರು ಬರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಕಟ್ಟಬೇಕು. ಆ ಬಾಳೆ ನಾರನ್ನ ಸ್ವಲ್ಪ ನೆನೆಸ್ಕೊಬರ್ಬೇಕಾಗಿತ್ತು. ನಮ್ಮ ಜೀವ ತೊಗೊಂಬಂದು, ನಮ್ಮ ಅಪ್ಪ ಮತ್ತು ನಮ್ಮ ಜೀವ ತೊಗೊಂಬಂದು ಅಲ್ಲೇ ಮಂಚದ ಮೇಲೆ ಇಟ್ಟಿದ್ರು. ಆಮೇಲೆ ರಾಧಿಕಾ ಹೋಗಿ ನೆನೆಸ್ಕೊಂಬಂದು ಸ್ವಲ್ಪ ನೆನೆಸ್ಕೊಂಬಂದು ಕೊಡ್ತಾಳೆ. ಆವಾಗ ಕಟ್ಟೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ ನೆಂದಿದ್ರೆ. ಇಲ್ಲಾಂದರೆ ಅದ್ರದ್ದು ನೆಂದಿಲ್ಲ ಅಂದರೆ ಅದು ಗರಿ ಗರಿ ಥರ ಬರುತ್ತಲ್ಲ ಧೂಳು, ಅದೆಲ್ಲ ಉದುರು ಬಿಡುತ್ತೆ. ಈ ಈ ಥರ ಕಟ್ಟಿದ್ರೆ ಮುಗ್ದೋಯ್ತು ಫ್ರೆಂಡ್ಸ್. ಒಂದ್ಸತಿ ನೋಡ್ಕೊಳ್ಳಿ.
ಈ ಥರ ಗಂಟಾಕಿ ಟೈಟಾಗಿ ಕಟ್ಟಿದ್ರೆ ಆಮೇಲೆ ಕುಕ್ಕರ್ ಇಟ್ಟು ಇದನ್ನು ಬೇಯಿಸ್ಕೋಬೇಕು. ತೋರಿಸ್ತೀನಿ. ಫಸ್ಟ್ ಅಮ್ಮ ಯಾವ ಥರ ಕಟ್ತಿದ್ದಾರೆ ಅಂತ ನೋಡ್ಕೊಳ್ಳಿ. ಬಾಳೆದೆಲೆಯಲ್ಲೂ ಒಂದು ಸತಿ ಕಟ್ತಾರೆ. ಫಸ್ಟ್ ಈ ಎಲೆಯಲ್ಲಿ ಕಟ್ಕೊಂಡು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಬಾಳೆದೆಲೆ ಲಾಸ್ಟಿಗೆ ಕಟ್ಟಿ ತೋರಿಸಿದ್ರಾಯ್ತು ಅಂತ ನಾನು ಸ್ವಲ್ಪ ಇಲ್ಲೆಲ್ಲ ನಮ್ಗೆ ಈ ಥರದ್ದು ಸಿಗೋಲ್ಲ ಬೆಂಗಳೂರಲ್ಲೆಲ್ಲ, ಅದಕ್ಕೆ ಸ್ವಲ್ಪ ಬಾಳೆದೆಲೆ ತಗೊಂಬಂದು ಕಟ್ಟಿ ತೋರಿಸೋಣ ಅಂತ ಬಾಳೆದೆಲೆ ಸಹ ತರಿಸಿದ್ದೆ ನಮ್ಮ ಅಪ್ಪನ ಹತ್ರ. ಈ ಕಡೆ ಬಾಳೆದೆಲೆ ಇದನ್ನು ತೊಗೊಂಬಂದಿದ್ದೆ ನೋಡಿ ಫ್ರೆಂಡ್ಸ್ ನಮ್ಮ ಅಪ್ಪಾಜಿ. ಬಾಳೆದೆಲೆ ಸೇಮ್ ಪ್ರೊಸೀಜರಲ್ಲೇ ಕಟ್ಟಬೇಕು. ಸ್ವಲ್ಪ ಸೆಂಟ್ರಲ್ಲಿಟ್ಟು ಆ ಕಡೆ ಈ ಕಡೆ ಫೋಲ್ಡ್ ಮಾಡಿದ್ರೆ ಸಾಕು. ದಾರ ಅದೇ ಇದು ಬರುತ್ತಲ್ಲ ಬಾಳೆನಾರು, ಅದರಲ್ಲಿ ಕಟ್ಕೋಬೋದು. ಇಲ್ಲಾಂದರೆ ನಿಮ್ಮ ಮನೇಲಿ ಯಾವುದಾದ್ರೂ ಉರಿ ಟೈಪ್ ಏನಾದರೂ ಇತ್ತಂದರೆ ಅದರಲ್ಲೂ ಕಟ್ಬೋದು. ತಿನ್ನೋಕೆ ಮಾತ್ರ ತುಂಬ ಟೇಸ್ಟಾಗಿತ್ತು ಫ್ರೆಂಡ್ಸ್. ನಮಗೆ ಅಲ್ಲಿ ತಿನ್ನೋಕ್ಕೆ ಟೈಮ್ ಸಿಗಲಿಲ್ಲ, ಹಾಗೆ ಬಾಕ್ಸಲ್ಲಿ ಹಾಕ್ಕೊಂಡು ಬೆಂಗಳೂರಿಗೆ ತೊಗೊಂಬಂದ್ವಿ ನಾವು. ಅದು ಒಂದು ಮಾತ್ರ ಬಿಸಿ ಬಿಸಿ ಇದ್ದಂಗೆ ಒಂದು ಸ್ವಲ್ಪ ಎಲ್ಲರೂ ಟೇಸ್ಟ್ ಮಾಡಿದ್ವಿ. ಆಲ್ರೆಡಿ ಎರಡು ಮುಕ್ಕ ಒಂದು ಗಂಟೆಗೆ ಏನೋ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಮಾಡೋಷ್ಟೊತ್ತಿಗೆ ತುರ್ದು ಇದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಎರಡು ಗಂಟೆ ಆಗೇ ಹೋಗ್ಬಿಡ್ತು ಫ್ರೆಂಡ್ಸ್. ಈಗ ಕುಕ್ಕರಲ್ಲಿಟ್ಟು ಈ ಥರ ಒಂದೆರಡು ವಿಸಲ್ ಹೊಡ್ಸಿದ್ರೆ ಮುಗ್ದೋಯ್ತು ಫ್ರೆಂಡ್ಸ್, ಇದು ರೆಡಿ ಆಗುತ್ತೆ. ಸ್ವಲ್ಪ ಕುಕ್ಕರಿಗೆ ನೀರು ಹಾಕ್ಕೊಂಡು ಈ ಥರ ಎರಡು ವಿಸಲ್ ಇಲ್ಲ ಮೂರು ವಿಸಲ್ ಹೊಡಿಸ್ಕೊಂಡ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಬೆಂದಮೇಲೆ ಅದು ಈ ಥರ ಆಗಿ ಈ ಥರ ಇರುತ್ತೆ. ಎರಡು ವಿಸಲ್ ಹೊಡ್ಸಿದ್ರೆ ಸಾಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.